10ನೇ ತರಗತಿಯ ಸಮಾಂತರ ಶ್ರೇಣಿಯಲ್ಲಿ ಬರ್ತಕ್ಕಂಥ ಒಂದು ಅನ್ವಯಿಕ ಪ್ರಶ್ನೆಯನ್ನು ತಗೊಂಡಿದ್ದೀನಿ. ಇದು ಒಂದು ಸಮಾಂತರ ಶ್ರೇಣಿಯ ಮೂರನೇ ಮತ್ತು ಏಳನೇ ಪದಗಳ ಮೊತ್ತವು 6 ಹಾಗೂ ಅವುಗಳ ಗುಣಲಬ್ಧ 8 ಆದರೆ 16 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ನಾವು ಶ್ರೇಣಿಯ 16 ಪದಗಳ ಮೊತ್ತವನ್ನು ಕಂಡುಹಿಡಿಯಬೇಕು ಅನ್ನೋದಾದರೆ ಸಮಾಂತರ ಶ್ರೇಣಿಯಲ್ಲಿ ಬರ್ತಕ್ಕಂಥ ಮೊದಲ ಪದ ಎ ಹಾಗೂ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಇದು ಡಿ ಬೆಲೆ. ಇದನ್ನು ನಾವು ತಗೋಬೇಕು. ಈಗ ತಗೊಂಡ್ರೆ ಮಾತ್ರ ಎ ಮತ್ತು ಡಿ ಕಂಡುಹಿಡ್ಕೊಂಡ್ರೆ ನಾವು 16 ಪದಗಳ ಮೊತ್ತವನ್ನು ಕಂಡುಹಿಡಿಯೋಕ್ಕೆ ಬರುತ್ತೆ. ಇಲ್ಲಿ ಕೊಟ್ಟಿರೋದು ಏನು ಕೊಟ್ಟಿದ್ದಾನೆ? A3 plus A7 is equal to 6. ಹಾಗೆಯೇ ಗುಣಲಬ್ಧ A3 into A7 is equal to 8. A3 ಅಂದರೆ ಎ ಪ್ಲಸ್ ಡಿ ಹಾಗೆಯೇ A plus 6D is equal to 6. ಅಲ್ಲಿಗೆ ಇವೆರಡು ಕೂಡ್ಕೊಂಡ್ರೆ 2A 6 plus 2 8 is equal to 6 ಆಯಿತು. ಆವಾಗ ಎರಡರಿಂದ ಇದು ಅಷ್ಟು ಕೂಡ ಕ್ಯಾನ್ಸಲ್, ಇದು 2 4 6 ಕ್ಯಾನ್ಸಲ್ ಆಗುತ್ತೆ. ಡಿವೈಡೆಡ್ ಬೈ 2 ಮಾಡೋಣ. A plus 4D is equal to 3 ಆಯಿತು. ಅದನ್ನೇ A is equal to 3 minus 4D ಅಂತ ಇಟ್ಕೊಳ್ಳೋಣ. ಇದನ್ನು 1 ಅಂತ ಇಟ್ಕೊಳ್ಳೋಣ. ನೆಕ್ಸ್ಟು A3 ಇದೆಯಲ್ಲ, A plus 2D A plus 6D is equal to 8. ಈ ಎ ಮೈನಸ್ 3 4ಡಿನ ಇದನ್ನು 2 ಅಂತ ತಗೊಳ್ಳೋಣ. ಇದರಲ್ಲಿ ಒಂದನ್ನು ಎರಡರಲ್ಲಿ ಆದೇಶ ಮಾಡಿ. ಅವಾಗ ಏನಾಗುತ್ತೆ? ಎ ಬೆಲೆ ಇರ್ತಕ್ಕಂಥದ್ದು 3 minus 4D plus 2D ಹಾಗೆಯೇ 3 minus 4D plus 6D is equal to 8. ಅಲ್ಲಿಗೆ 3 ನಾಲ್ಕರಲ್ಲಿ 2 ಕಳೆದ್ರೆ ಮೈನಸ್ 2D, ಹಾಗೆಯೇ 6 3 6ರಲ್ಲಿ 4 ಕಳೆದ್ರೆ ಪ್ಲಸ್ 2D is equal to 8. ಇದೇನಾಯಿತು? A plus A minus B A plus ಬಿಗೆ ಬಂತು. ಇದನ್ನು ಆ ಸೂತ್ರಕ್ಕೆ ಇಟ್ಕೊಳ್ಳೋಣ. A plus B into A minus B is equal to A square minus B square. ಅಲ್ಲಿಗೆ 3 square minus 4d square is equal to 8 ಆಯಿತು. ತ್ರೀ ಸ್ಕ್ವೇರ್ ಅಂದರೆ 9, 4d square is equal to 8 ಸಿಗ್ತಕ್ಕಂಥದ್ದು. ಈಗ ಇದರಲ್ಲಿ minus 4d square is equal to 8, ಈ ನೈನ್ನ ಈ ಕಡೆ ತಂದ್ಬಿಡೋಣ. ಅಲ್ಲಿಗೆ minus 4d square is equal to minus 1 ಉಳಿತು. ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು. D square is equal to 1 by 4 ಆಯಿತು. Implies d is equal to square root ಆದರೆ plus or minus 1 by 2. ಅಂದರೆ ನಮಗೆ ಡಿ ಬೆಲೆ ಈಗ ಡಿ ಬೆಲೆ ನಮಗೆ 1 plus 1 by 2 minus 1 by 2 ಸಿಕ್ಕಿದೆ. ಅಂದಮೇಲೆ ಡಿ ಬೆಲೆ is equal to ಒಂದು ಮೈನಸ್ 1 ಬೈ 2, ಇನ್ನೊಂದು ಪ್ಲಸ್ 1 ಬೈ 2 ಸಿಗುತ್ತೆ. ಹಾಗಾದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಎರಡಿದ್ದಾವೆ. ಎರಡರಲ್ಲಿ ಮೊದಲನೇ ತಗೊಳ್ಳೋಣ. ಯಾವುದು ಅಂತಂದು ಹೇಳಿದರೆ, ಎ ಬೆಲೆ 3 minus 4d is equal to 3 minus 4 into plus 1 by 2 minus 1 by 2. ಎರಡರಲ್ಲಿ ಒಂದು ಬೆಲೆ ಹಾಕೋಣ. ಮೈನಸ್ 1 ಬೈ 2 ಹಾಕಿದರೆ 3 ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು. ಎರಡು ಒಂದಲೇ ಎರಡು ಎರಡಲೆ, ಅಲ್ಲಿಗೆ ಎ ಬೆಲೆ 5 ಆಯಿತು. ಯಾವಾಗ ಅಂತಂದೇಳಿದರೆ, ಡಿ ಬೆಲೆ ಮೈನಸ್ 1 ಬೈ 2 ಇದ್ದಾಗ ಎ ಬೆಲೆ 5 ಆಯಿತು. ಹಾಗಿದ್ರೆ ನಮಗೆ 16ನೇ ಪದ ಬೇಕು. ಅದರಿಂದ Sn is equal to n by 2 into 2a plus n minus 1 into d. ಅಲ್ಲಿಗೆ 16 ಬೈ 2, ಎರಡು ಇಂಟು ಎ ಐದು, 16 ಮೈನಸ್ 1 minus 1 by 2 is equal to 8, 10 plus 15 minus 1 by 2 is equal to 8 plus plus into minus minus 15 by 2 ಆಯಿತು. Implies is equal to 8, ಹತ್ತೆರಡಲ್ಲಿ 20 minus 15 by 2 is equal to 8 into 20ರಾಗ 15 ಕಳೆದ್ರೆ 5 ಬೈ 2 ಆಯ್ತು. ಎರಡು ಒಂದಲೇ, ಎರಡು ನಾಲ್ಕಲೆ, ಐದು ನಾಲ್ಕಲೆ 20. ಯಾವಾಗ ಅಂದರೆ d is equal to minus 1 by 2, a ಬೆಲೆ ಐದಾದಾಗ. ಅದೇ ಇನ್ನೊಂದು ಬೆಲೆ ಇದೆ, d is equal to 1 by 2, a ಬೆಲೆ 3 minus 4 into 1 by 2 ಆದರೆ ಎರಡು ಒಂದಲೇ ಎರಡು ಎರಡಲೇ, ಎ ಬೆಲೆ ಒಂದಾಗುತ್ತೆ. ಹೀಗೆ ಏನು ಬರುತ್ತೆ ನೋಡೋಣ. Sn is equal to 16 by 2 into 2 into 1 plus 15 minus 1, ಹಾಗೆಯೇ ಡಿ ಬೆಲೆ 1 ಬೈ 2, ಇದು 16 is equal to 8 into 2 plus 15 by 2 ಆಯಿತು. Is equal to 8 into ಎರಡು ಎರಡಲೇ ನಾಲ್ಕು ಪ್ಲಸ್ 15 ಬೈ 2 implies 8 into 19 by 2 ಆಯಿತು. 19 ಬೈ 2 ಆದರೆ ಎರಡು ಒಂದಲೇ ಎರಡು ನಾಲ್ಕಲೆ, ಅಲ್ಲಿಗೆ 19 ನಾಲ್ಕಲೆ 76. ಇದು ಡಿ ಬೆಲೆ 1 ಬೈ 2, ಎ ಬೆಲೆ ಒಂದಿದ್ದಾಗ 76, ಡಿ ಬೆಲೆ -1 ಬೈ 2, ಎ ಬೆಲೆ 3 ಮೈನಸ್ ಎ ಬೆಲೆ 5 ಆದಾಗ 20. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಮುಂದಿನ ಲೆಕ್ಕಗಳನ್ನು ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು.